ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ತೊಂಬತ್ತೊಂದು. ವೇದಾಂತ್ನ ಕೈಗಳು ನಡುಗುತ್ತಿದ್ದವು. ಅವನು ಕಾರ್ ಸ್ಟಾರ್ಟ್ ಮಾಡಿದ. ವೇದಾಂತ್ ಸನ್ನಿಧಿಯ ಬದಲಾಗಿ ಅವನೇ ನೋವು ತಿನ್ನುತ್ತಿದ್ದನೇನೋ ಅಷ್ಟು ನೊಂದುಕೊಂಡಿದ್ದ ವೇದಾಂತ್. ಅತ್ತಿದ್ದರಿಂದಾಗಿ ಅವನ ಕಣ್ಣುಗಳು ಕೆಂಪಡರಿದ್ದವು. ಇಷ್ಟು ಹೊತ್ತು ಯಾರಿಗೂ ಕಾಣಬಾರದೆಂದು ತಿರುಗಿ ನಿಂತು ಕಣ್ಣೀರು ಹರಿಸುತ್ತಿದ್ದ ಎಂದು ಕುಸುಮಾಗೆ ಸ್ಪಷ್ಟವಾಯಿತು. ಸನ್ನಿಧಿ ತಾನು ಅನುಭವಿಸುತ್ತಿರುವ ನೋವನ್ನು ತನ್ನ ಕಣ್ಣುಗಳಲ್ಲಿ ಮುಖದಲ್ಲಿ ವ್ಯಕ್ತಪಡಿಸಿದಾಗ ವೇದಾಂತ್ನ ಹೃದಯ ದ್ರವಿಸಿ ಹೋಯಿತು. ಅವಳಿಗೆ ನೋವು ತಡೆಯಲಾಗದೆ ಹೊರಳಾಡುತ್ತಿದ್ದಾಳೆ. ನನ್ನ ಕೈಯಲ್ಲಿ ನೋವು ತಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನನಗೆ ಜೀವನಾನೇ ಬೇಡ ಅನ್ನಿಸ್ತಿದೆ. ಈ ಹೊಟ್ಟೆ ನೋವು ತಡ್ಕೊಂಡು ಬದುಕೋಕ್ಕಿಂತ ಸತ್ತು ಹೋಗೋದು ಒಳ್ಳೆಯದು ಅನ್ಸುತ್ತೆ ಎಂದು ಆ ನೋವಿನ ನಡುವೆ ಹೇಳಿದಾಗ ವೇದಾಂತ್ಗೆ ದುಃಖ ಒತ್ತರಿಸಿ ಬಂದಿತ್ತು. ಕೂಡ್ಲೇ ಗೈನಿಕಾಲಜಿಸ್ಟ್ ಹತ್ತಿರ ಹೋಗೋಣ ಅಮ್ಮ, ನಾನು ಇವಳನ್ನು ಎತ್ಕೊಂಡು ಬರ್ತೀನಿ, ನೀನು ಕಾರ್ ಹತ್ರ ಹೋಗಿ ಡೋರ್ ಓಪನ್ ಮಾಡು ಬಾ ಎಂದವನು ಮತ್ತೆ ಒಂದು ನಿಮಿಷವೂ ತಡ ಮಾಡದೆ ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಎತ್ತಿಕೊಂಡು ಹೊರಟಿದ್ದ ವೇದಾಂತ್. ಸನ್ನಿಧಿಯನ್ನು ಕಾರ್ನ ಹಿಂದಿನ ಸೀಟಿನಲ್ಲಿ ಮಲಗಿಸಿದಾಗ ಕುಸುಮಾ ಅವರು ಹತ್ತಿ ಕುಳಿತು ಅವಳ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡರು. ವೇದಾಂತ್ ಕಾರು ಸ್ಟಾರ್ಟ್ ಮಾಡಿದ್ದ. ಅವನ ಕೈಗಳು ನಡುಗುತ್ತಿದ್ದವು. ಅವಳ ಈ ಸ್ಥಿತಿಗೆ ಕಾರಣ ಏನೆಂದು ವೇದಾಂತ್ಗೆ ವಿವರಿಸಿ ಹೇಳಿದರು ಕುಸುಮಾ. ವೇದಾಂತ್ಗೆ ತಾಯಿಯ ಹೊರತಾಗಿ ಬೇರೆ ಹೆಣ್ಣು ಮಕ್ಕಳ ಜೊತೆ ಅಂತಹ ಆತ್ಮೀಯವಾದ ಸಂಬಂಧ ಇಲ್ಲದ್ದರಿಂದ ಹೆಣ್ಣು ಮಕ್ಕಳ ವಿಚಾರವಾಗಿ ಅಷ್ಟೊಂದು ಗೊತ್ತಿರಲಿಲ್ಲ. ಪೀರಿಯಡ್ ಪೋಸ್ಟ್ಪೋನ್ ಮಾಡೋಕೆ ಅಂತ ಹೊರಟು ತನ್ನವಳು ಈಗ ಅನುಭವಿಸುತ್ತಿರುವ ಸಂಕಟ ಕಂಡು ಅದಕ್ಕೆ ಕಾರಣರಾದವರ ಮೇಲೆ ಅವನಿಗೂ ಅಸಾಧ್ಯವಾದ ಸಿಟ್ಟು ಬಂದಿತ್ತು. ಅಂಕಲ್ ಯಾಕೆ ಇಂತಹ ಕೆಲಸ ಮಾಡೋಕೆ ಹೊರಟ್ರು? ಅದರ ಬದಲು ಮದುವೆ ಡೇಟ್ ಪೋಸ್ಟ್ಪೋನ್ ಮಾಡಿದ್ರೆ ನನ್ನ ಸಾನು ಇವತ್ತು ಇಷ್ಟು ನೋವು ತಿನ್ನೋ ಅವಶ್ಯಕತೆಯೇ ಇರಲಿಲ್ಲ. ಪಾಪ, ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಬೇಕು. ಅವಳ ಸಂಕಟ ನೋಡೋಕಾಗ್ತಿಲ್ಲ ನನ್ನ ಕೈಯಲ್ಲಿ. ಅವನು ಕಾರಿನ ವೇಗವನ್ನು ಹೆಚ್ಚಿಸಿದ. ಅಮ್ಮ, ಅವಳಿಗೆ ನೋವು ಶುರುವಾಗಿ ಎಷ್ಟು ಹೊತ್ತಾಯಿತು? ಇವತ್ತು ಬೆಳಗ್ಗೆ ನಾನು ಆಫೀಸ್ಗೆ ಹೊರಡುವಾಗ ನನ್ನ ಹತ್ರ ಇವತ್ತು ರಜಾ ಮಾಡೋಕೆ ಆಗುತ್ತಾ ಅಂತ ಕೇಳುವ ಬದಲಾಗಿ ಇವತ್ತು ಇಂಪಾರ್ಟೆಂಟ್ ಕೆಲಸ ಏನಾದರೂ ಇದೆಯಾ ಅಂತ ಕೇಳಿದ್ಲು. ಬಹುಶಃ ಬೆಳಗ್ಗೆನೇ ಹೊಟ್ಟೆ ನೋವು ಶುರು ಆಗಿರಬೇಕು. ಆದರೆ ನನ್ನ ಹತ್ರ ಹೇಳ್ಕೊಳ್ಳೋಕೆ ಸಂಕೋಚ ಆಯಿತೇನೋ. ವೇದಾಂತ್ ತಾಯಿಯ ಬಳಿ ಹೇಳಿದ. ಇರಬಹುದು ವೇದ್, ಯಾವಾಗಲೂ ಬೆಳಗ್ಗೆ ಬೆಡ್ ಕಾಫಿ ಕುಡೀತಾ ಇದ್ಲು. ಇವತ್ತು ಕಾಫಿ ಬೇಡ, ಕಾಫಿ ಕುಡಿದ್ರೆ ನನಗೆ ಹೀಟ್ ಆಗುತ್ತೆ ಅಂದ್ಲು. ಆಗಲೂ ನನಗೆ ಹೀಗೇನಾದರೂ ಇರಬಹುದು ಅಂತ ಹೊಳೀಲೇ ಇಲ್ಲ ನೋಡು. ಹಾಗಾದರೆ ಹಾಲು ಕುಡಿಯಮ್ಮ ಅಂತ ಅಂದೆ. ಹಾಲು ನನಗೆ ಸೇರಲ್ಲ ಆಂಟಿ, ಬೇಡ ಅಂದ್ಲು. ಬೆಳಗ್ಗಿನಿಂದ ಏನೂ ಕುಡಿದಿಲ್ವಲ್ಲ ಅಂತ ಹನ್ನೊಂದು ಗಂಟೆ ಹೊತ್ತಿಗೆ ಹಾರ್ಲಿಕ್ಸ್ ಆದರೂ ಕುಡೀಲಿ ಅಂತ ಕರೆಯೋಣ ಅಂತ ಮೇಲೆ ಹೋಗಿದ್ದೆ. ಆಗ ಹುಡುಗಿ ಸ್ಟಡಿ ರೂಮಲ್ಲಿ ಇರಲಿಲ್ಲ. ರಾತ್ರಿ ತುಂಬ ಹೊತ್ತಿನ ತನಕ ಓದ್ಕೋತಾ ಇರ್ತಾಳಲ್ಲ, ಹಾಗೆ ರೂಮಲ್ಲೇನಾದರೂ ಇದ್ದಾಳಾ ಅಂತ ಆ ಕಡೆ ಹೋದರೆ ರೂಮ್ನ ಒಳಗಿಂದ ನೋವಿನಿಂದ ಮುಲುಗುಟ್ಟುವ ಸೌಂಡು ಕೇಳಿಸ್ತು. ನೋಡಿದರೆ ಹುಡುಗಿಗೆ ನೋವು ತಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರಲಿಲ್ಲ ಎಂದು ಮಗನಿಗೆ ಆಗಿನ ಅವಳ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದರು ಕುಸುಮ. ಅಂದರೆ ನಿಂಗೆ ಗೊತ್ತಾದ ತಕ್ಷಣವೇ ನೀನು ನನಗೆ ಕಾಲ್ ಮಾಡಿದ್ಯಾ? ಒಳ್ಳೆಯದಾಯ್ತಮ್ಮ.
ವೇದಾಂತ್ ತಾಯಿಯ ಬಳಿ ಹೇಳಿದ. ಅವನ ದೃಷ್ಟಿ ರೋಡಿನ ಮೇಲಿತ್ತು. ಮಾತಾಡುತ್ತಾ ಗಾಡಿಯನ್ನು ವೇಗವಾಗಿ ಓಡಿಸುತ್ತಿದ್ದ ವೇದಾಂತ್. ಇನ್ನು ಐದು ನಿಮಿಷ ಚಿನ್ನ, ಹಾಸ್ಪಿಟಲ್ಗೆ ತಲುಪಿಬಿಡ್ತೀವಿ. ಡಾಕ್ಟರ್ಗೆ ಕಾಲ್ ಮಾಡಿ ಹೇಳೋಕೆ ಡ್ಯಾಡಿಗೆ ಹೇಳಿದೀನಿ. ಡ್ಯಾಡಿ ಎಮರ್ಜೆನ್ಸಿ ಅಂತ ಹೇಳಿದಾರಂತೆ. ಹಾಸ್ಪಿಟಲ್ಗೆ ತಲುಪಿದ ತಕ್ಷಣವೇ ನಿಂಗೆ ಟ್ರೀಟ್ಮೆಂಟ್ ಸಿಗುತ್ತೆ ಅಲ್ಲಿಂದ್ಲೇ ಅವಳಿಗೆ ಕೇಳಿಸುವಂತೆ ಹೇಳಿದ ವೇದಾಂತ್. ಹಾಸ್ಪಿಟಲ್ನ ಪಾರ್ಕಿಂಗ್ನಲ್ಲಿ ಗಾಡಿ ನಿಲ್ಲಿಸಿ ವೇದಾಂತ್ ತನ್ನ ತೋಳುಗಳಲ್ಲಿ ಅವಳನ್ನು ಎತ್ತಿಕೊಂಡು ಹಾಸ್ಪಿಟಲ್ನ ಒಳಗೆ ಹೋಗಿದ್ದ. ಅವನ ಆತಂಕಭರಿತ ನೋಟವನ್ನು ಕಂಡು ಸನ್ನಿಧಿ ಆ ನೋವಿನಲ್ಲೂ ಅವನ ಬಳಿ ಏನೋ ಹೇಳಲು ಪ್ರಯತ್ನಪಟ್ಟಳು. ಆದರೆ ಅವಳಿಂದದು ಸಾಧ್ಯವೇ ಆಗಲಿಲ್ಲ. ಹಾಸ್ಪಿಟಲ್ನ ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಅವಳನ್ನು ಸ್ಟ್ರೆಚರ್ ಮೇಲೆ ಮಲಗಿಸಿ ಕರೆದೊಯ್ಯಲಾಯಿತು. ತಕ್ಷಣವೇ ವೈದ್ಯರು ಅವಳತ್ತ ಗಮನಹರಿಸಿದ್ದರು. ವೈದ್ಯರು ಅವಳಿಗೆ ಏನಾಗಿದೆ ಎಂದು ತಿಳಿಯಲು ಕುಸುಮಾ ಅವರನ್ನು ಒಳಗೆ ಕರೆದಿದ್ದರು. ವೇದಾಂತ್ ಮುಚ್ಚಿದ ಬಾಗಿಲ ಹೊರಗೆ ಕುಳಿತು ವೈದ್ಯರು ಏನನ್ನುವರೋ ಎಂದು ಕಾತರದಿಂದ ಕಾದು ಕುಳಿತಿದ್ದ. ತಾಯಿ ಹೊರಬಂದಾಗ ಏನಾದರೂ ಮಾಹಿತಿ ಸಿಗಬಹುದೇ ಎಂಬ ನಿರೀಕ್ಷೆಯಲ್ಲಿದ್ದ ವೇದಾಂತ್. ಮದುವೆಯ ದಿನ ಹಾಸ್ಪಿಟಲ್ನಲ್ಲಿ ಇದ್ದು ಮರುದಿನ ಬಂದಿದ್ದಳು ಸನ್ನಿಧಿ. ಈಗ ಎರಡನೆಯ ಬಾರಿ. ವೇದಾಂತ್ ಅಲ್ಲಿ ಇದ್ದ ಚೇರ್ನಲ್ಲಿ ಕುಳಿತು ಕಣ್ಮುಚ್ಚಿಕೊಂಡರೆ ಅವನಿಗೆ ಸನ್ನಿಧಿಯ ನೋವು ತುಂಬಿದ ಮುಖವೇ ಕಣ್ಣ ಮುಂದೆ ಕಟ್ಟಿದಂತೆ ಕಾಣುತ್ತಿತ್ತು. ವೈದ್ಯರು ಕುಸುಮಾ ಅವರ ಬಳಿ ಅವಳು ತೆಗೆದುಕೊಂಡಿರುವ ಟ್ಯಾಬ್ಲೆಟ್ ಬಗ್ಗೆ, ಎಷ್ಟು ದಿನಗಳಿಂದ ತೆಗೆದುಕೊಳ್ಳುತ್ತಿದ್ದಾಳೆ ಎಂಬ ಮಾಹಿತಿಯ ಬಗ್ಗೆ ಕೇಳಿದರೆ ಕುಸುಮಾಗೆ ಒಂದೂ ಗೊತ್ತಿರಲಿಲ್ಲ. ನಂಗೆ ಅದ್ಯಾವುದೂ ಗೊತ್ತಿಲ್ಲ ಡಾಕ್ಟರ್. ನಾನು ಅವರ ಅಮ್ಮನಿಗೆ ಕಾಲ್ ಮಾಡಿ ವಿಷಯ ತಿಳ್ಕೊಂಡು ಆಮೇಲೆ ಹೇಳ್ತೀನಿ. ಅದು ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಮಾಡೋಕೆ ಕಷ್ಟ ಆಗುತ್ತಾ ಡಾಕ್ಟರ್ ಎಂದು ಪ್ರಶ್ನಿಸಿದಾಗ, ಇಲ್ಲ, ಆ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ನಮಗೆ ಇನ್ನೂ ಅನುಕೂಲ ಆಗುತ್ತೆ ಅಂತ. ಆಕ್ಚುಲಿ ನಾವು ಇಂತಹ ಟ್ಯಾಬ್ಲೆಟ್ಗಳನ್ನು ಆದಷ್ಟು ತಗೊಳ್ಳೋದು ಬೇಡ ಅಂತಾನೆ ನಮ್ಮ ಪೇಷಂಟ್ಗೆ ಸಜೆಸ್ಟ್ ಮಾಡ್ತೀವಿ ಎಂದರು ವೈದ್ಯರು. ನೋಡಿ ಅಮ್ಮ, ಇದು ನ್ಯಾಚುರಲ್ ಪ್ರಕ್ರಿಯೆ. ಅದನ್ನು ಪೋಸ್ಟ್ಪೋನ್ ಮಾಡೋದು ಒಳ್ಳೇದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂತಹ ಟ್ಯಾಬ್ಲೆಟ್ಗಳನ್ನು ತಿನ್ನೋದ್ರಿಂದ ಉಂಟಾಗುವ ಸೈಡ್ ಎಫೆಕ್ಟ್ಗಳ ಬಗ್ಗೆ ಯೋಚನೆನೇ ಮಾಡದೆ ಪಾಪ ಈ ಹುಡುಗಿ ನೋವು ಅನುಭವಿಸುವ ಹಾಗಾಯ್ತಲ್ಲ ಡಾಕ್ಟರ್ ಪರಿತಪಿಸಿಕೊಂಡರು. ಹುಡುಗಿಗೆ ಟ್ವೆಂಟಿ ಇಯರ್ಸ್ ಅಂತ ಹೇಳ್ತಾ ಇದ್ದೀರಾ. ಇನ್ನೂ ತುಂಬ ಚಿಕ್ಕ ವಯಸ್ಸು. ಮದುವೆ ಡೇಟ್ ಪೋಸ್ಟ್ಪೋನ್ ಮಾಡೋದು ಒಳ್ಳೇದಿತ್ತು. ಸುಮ್ಮನೆ ಹುಡುಗಿ ತೊಂದರೆಗೆ ಒಳಗಾಗಿ ನೋವು ಅನುಭವಿಸೋ ಹಾಗಾಯ್ತಲ್ಲ. ಯಾವ ಟ್ಯಾಬ್ಲೆಟ್ ತಗೊಂಡಿದ್ದಾಳೆ ಅಂತ ಗೊತ್ತಾಗದಿದ್ರೆ ಅದಕ್ಕಾಗಿ ನೀವು ಟೆನ್ಷನ್ ಮಾಡ್ಕೊಳ್ಳೋದೇನೂ ಬೇಡ. ನಾನೀಗಲೇ ಪೇಷಂಟ್ಗೆ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ ವೈದ್ಯರು ಭರವಸೆಯನ್ನಿತ್ತರು. ಅವಳ ತಾಯಿ ಹತ್ರ ಕೇಳಿ ನೋಡ್ತೀನಿ ಡಾಕ್ಟರ್ ಎಂದು ಹೇಳಿ ಕುಸುಮಾ ಅವರು ಅಲ್ಲಿಂದ ಹೊರಬಂದು ಜಯಂತಿಯವರಿಗೆ ಕಾಲ್ ಮಾಡಿದರು. ಜಯಂತಿಯವರು ಅಂದು ಮಧ್ಯಾಹ್ನದ ಅಡುಗೆಯ ತಯಾರಿಯಲ್ಲಿದ್ದರು. ಅದೇಕೋ ಗೊತ್ತಿಲ್ಲ, ಜಯಂತಿಯವರಿಗೆ ಇಂದು ಬೆಳಗ್ಗೆಯಿಂದಲೇ ಮಗಳನ್ನು ಒಮ್ಮೆ ನೋಡಬೇಕೆಂದು ಅವರಿಗೆ ತುಂಬಾ ಅನಿಸುತ್ತಿತ್ತು. ಪ್ರತಿದಿನ ದಿನಕ್ಕೆ ಎರಡು ಬಾರಿಯಾದರೂ ಮಗಳೊಂದಿಗೆ ಫೋನ್ನಲ್ಲಿ ಸಂಭಾಷಿಸುತ್ತಿದ್ದರು ಜಯಂತಿ. ಆದರೂ ಅವಳನ್ನು ಒಮ್ಮೆ ನೋಡಬೇಕು, ಪ್ರೀತಿಯಿಂದ ತಮ್ಮ ಮುದ್ದಿನ ಮಗಳ ಮೈದಡವಿ ಅವಳ ಹಣೆಗೆ ಹೂಮುತ್ತಿಟ್ಟು ಮುದ್ದಿಸಬೇಕು ಎಂಬ ಆಸೆ ಉಂಟಾಗಿತ್ತು ಇಂದು.
ಸನ್ನಿಧಿಗೆ ರೇಷ್ಮೆಯಂತಹ ನೀಳವಾದ ದಪ್ಪ ಕೇಶರಾಶಿ ಇತ್ತು. ಅವಳಿಗೆ ಕೂದಲಿನ ಸಿಕ್ಕು ಬಿಡಿಸಲು ತುಂಬಾ ಕಷ್ಟವಾಗುತ್ತಿತ್ತು. ದಿನಾ ಬೆಳಗ್ಗೆ ಜಯಂತಿಯವರೇ ಮಗಳ ಕೂದಲು ಸಿಕ್ಕು ಬಿಡಿಸಿ ತಲೆ ಬಾಚಿ ಬಿಡುತ್ತಿದ್ದರು. ಪಾಪ ಈಗ ತನ್ನ ಎಲ್ಲ ಕೆಲಸಗಳನ್ನು ಅವಳೇ ಮಾಡಬೇಕಲ್ಲ, ಅವಳಿಗೆ ಕಷ್ಟವಾಗುತ್ತಿದೆಯೇನೋ ಎಂದು ಜಯಂತಿಯವರು ಯೋಚಿಸುತ್ತಲೇ ಇದ್ದರು. ಮಧ್ಯಾಹ್ನ ಊಟ ಆದ್ಮೇಲೆ ಒಮ್ಮೆ ಸಾನುವಿನ ಮನೆಗೆ ಹೋಗಿ ಅವಳನ್ನ ಕಂಡು ಮಾತಾಡಿಸಿ ಬರ್ಬೇಕು ಎಂದು ನಿಶ್ಚಯಿಸಿಕೊಂಡಿದ್ದರು. ಪಾಪ ಹುಡುಗಿಗೆ ಕಷ್ಟ ಆಗ್ತಿರಬಹುದು, ಆದ್ರೂ ನನ್ನ ಬಳಿ ಕೂಡ ಯಾವ ಕಷ್ಟವನ್ನು ಹೇಳಿಕೊಳ್ಳುತ್ತಿಲ್ಲ ಯೋಚಿಸುತ್ತಾ ಅಡುಗೆ ಕೆಲಸ ಮಾಡುತ್ತಿದ್ದರು ಜಯಂತಿ. ಆಗಲೇ ಅವರಿಗೆ ಕುಸುಮಾ ಅವರ ಕರೆ ಬಂದಿತ್ತು. ಅವರು ಉತ್ಸಾಹದಿಂದಲೇ ಕರೆ ಸ್ವೀಕರಿಸಿದ್ದರು. ಜಯಂತಿಯವರು ಗಾಬರಿಯಾಗದಂತೆ ಕುಸುಮಾ ಅವರು ಸೂಕ್ಷ್ಮವಾಗಿ ವಿಷಯ ತಿಳಿಸಿದರು. ಅದು ಯಾವ ಟ್ಯಾಬ್ಲೆಟ್ ಅಂತ ಏನಾದ್ರೂ ಗೊತ್ತಿದ್ಯಾ ಅತ್ತಿಗೆ ನಿಮ್ಗೆ ಎಂದು ಕೇಳಿದಾಗ ಜಯಂತಿಯವರು ತುಂಬಾ ಗಾಬರಿಗೊಂಡರು. ಹಾಗಾದ್ರೆ ಸಾನು ಹಾಸ್ಪಿಟಲ್ನಲ್ಲಿ ಇದ್ದಾಳಾ? ಹೇಗಿದ್ದಾಳೆ? ಏನಾಗ್ತಿದೆ ನನ್ನ ಕಂದಂಗೆ? ಏನೂ ಆಗದೇ ಇದ್ರೆ ಸಾಕು ದೇವ್ರೇ ಎಂದು ಅಳತೊಡಗಿದಾಗ ಕುಸುಮಾ ಅವರು ಮತ್ತೆ ಟ್ಯಾಬ್ಲೆಟ್ ಬಗ್ಗೆ ವಿಚಾರಿಸಿದರು. ನಂಗೆ ಗೊತ್ತಿಲ್ಲ ಅತ್ತಿಗೆ, ನಮ್ಮ ಮನೆಯವರಿಗೆ ಗೊತ್ತಿರಬಹುದು. ಡಾಕ್ಟರ್ ಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್ ಸ್ಲಿಪ್ ನೋಡಿದ್ರೆ ಗೊತ್ತಾಗಬಹುದು. ಕೇಳಿ ಹೇಳ್ತೀನಿ. ಯಾವ ಹಾಸ್ಪಿಟಲ್ ಅಂದ್ರೆ ನಾನು ಈಗಲೇ ಹೊರಟು ಬರ್ತೀನಿ. ನಾನು ಈಗಲೇ ನನ್ನ ಮಗಳನ್ನ ನೋಡ್ಲೇಬೇಕು ಎಂದು ಹೇಳುತ್ತಾ ಜೋರಾಗಿ ಅಳತೊಡಗಿದ್ದರು ಜಯಂತಿ. ಕುಸುಮಾ ಅವರು ಮಗನನ್ನು ಅರಸುತ್ತಾ ಬಂದಾಗ ಅವನು ಅಲ್ಲಿದ್ದ ಕಿಟಕಿಯಿಂದ ಹೊರಗೆ ದಿಗಂತವನ್ನು ನೋಡುತ್ತಾ ನಿಂತಿದ್ದ. ಹಿಂದಿನಿಂದ ಬಂದ ಕುಸುಮಾ ಅವರು ಅವನ ಭುಜದ ಮೇಲೆ ಕೈಯಿಟ್ಟಾಗ ತಾಯಿಯತ್ತ ತಿರುಗಿ ನೋಡಿದ ವೇದಾಂತ್. ಸನ್ನಿಧಿಯ ಬದಲಾಗಿ ಅವನೇ ನೋವು ತಿನ್ನುತ್ತಿದ್ದಾನೇನೋ ಎನಿಸಿತು ಕುಸುಮಾ ಅವರಿಗೆ. ಅಷ್ಟು ನೊಂದುಕೊಂಡಿದ್ದ ವೇದಾಂತ್. ಅವನ ಕಣ್ಣುಗಳು ಕೆಂಪಡರಿದ್ದವು. ಇಷ್ಟು ಹೊತ್ತು ಯಾರಿಗೂ ಕಾಣಬಾರದೆಂದು ತಿರುಗಿ ನಿಂತು ಕಣ್ಣೀರು ಹರಿಸುತ್ತಿದ್ದ ಮಗ ಎಂದು ಕುಸುಮಾಗೆ ಸ್ಪಷ್ಟವಾಯಿತು. ಅಳ್ಬೇಡ ಕಣೋ, ನಮ್ಮ ಸಾನುಗೆ ಏನೂ ಆಗಲ್ಲ. ನಾನು ಅಲ್ಲಿ ಇದ್ದಾಗಲೇ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟಿದ್ರು. ನಾನು ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಹೊರಗೆ ಬರಬೇಕಾದ್ರೆ ಅವಳ ನೋವು ಕಡಿಮೆಯಾಗಿತ್ತು. ನಿದ್ದೆಗೂ ಔಷಧಿ ಕೊಟ್ಟಿದ್ದಾರೆ. ಈಗ ಅವಳಿಗೆ ನೋವೇನೂ ಗೊತ್ತಾಗಲ್ಲ. ಬೇಗ ಕರ್ಕೊಂಡು ಬಂದಿದ್ದು ಒಳ್ಳೇದಾಯ್ತು ಅಂತ ಡಾಕ್ಟರ್ ಹೇಳಿದ್ರು. ನೀನೇನು ವರಿ ಮಾಡ್ಕೋಬೇಡ ಮಗನ ಕಣ್ಣೀರು ಒರೆಸಿ ಸಾಂತ್ವನ ಮಾಡಿದರು ಕುಸುಮಾ. ಜಯಂತಿಯವರು ಹಾಸ್ಪಿಟಲ್ಗೆ ಬರುವಾಗ ಸನ್ನಿಧಿಗೆ ಪೇನ್ ಕಿಲ್ಲರ್ ಔಷಧಿ ಕೊಟ್ಟಿದ್ದರ ಪ್ರಭಾವದಿಂದ ಅವಳ ನೋವು ಕಡಿಮೆಯಾಗಿತ್ತು. ಆದರೆ ಅವಳಿಗೆ ಟ್ರೀಟ್ಮೆಂಟ್ ಮುಂದುವರಿಸಿದ್ದರು. ಅವಳನ್ನು ನೋಡಲು ಮನೆಯವರನ್ನು ಬಿಟ್ಟಿದ್ದರು. ತಕ್ಷಣವೇ ವೇದಾಂತ್ ಅವಳನ್ನು ನೋಡಲು ಹೊರಟಿದ್ದ. ಇಷ್ಟು ಹೊತ್ತು ನೋವು ತಿಂದು ಬಾಡಿದ ಅವಳ ಮುಖ ನೋಡಿದಾಗ ವೇದಾಂತ್ನ ಕಣ್ಣುಗಳು ತುಂಬಿ ಬಂದಿದ್ದವು. ಸನ್ನಿಧಿ ಔಷಧದ ಪ್ರಭಾವದಿಂದ ಕಣ್ಮುಚ್ಚಿ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಫ್ಯಾನ್ನ ಗಾಳಿಗೆ ಹಾರಾಡುತ್ತಿದ್ದ ಅವಳ ಮುಂಗುರುಳನ್ನು ಹಿಂದಕ್ಕೆ ಸರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತ ವೇದಾಂತ್ ಅವಳ ಪಕ್ಕದಲ್ಲಿ ಕುಳಿತು ಅವಳ ಕೆನ್ನೆಯನ್ನ ಮೃದುವಾಗಿ ನೇವರಿಸಿದ. ಬಳಿಕ ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಆ ಕೈಗೆ ಮುತ್ತಿಟ್ಟ ವೇದಾಂತ್. ಅವನು ಅವಳನ್ನೇ ನೋಡುತ್ತಾ ಅವಳನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳು ತುಂಬಿಸಿಕೊಳ್ಳುತ್ತಾ ಅದು ಎಷ್ಟು ಹೊತ್ತು ಕುಳಿತಿದ್ದನೋ. ಅಷ್ಟರಲ್ಲಿ ಕುಸುಮಾ ಮತ್ತು ಜಯಂತಿ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ನೀನು ಊಟ ಮಾಡ್ಕೊಂಡು ಬಾ, ಅಷ್ಟು ಹೊತ್ತು ನಾವಿಬ್ರು ಇಲ್ಲಿರ್ತೀವಿ.
ಕುಸುಮಾ ಅವರು ಮಗನ ಬಳಿ ಹೇಳಿದಾಗ ಅವನು ಅದಕ್ಕೊಪ್ಪಲಿಲ್ಲ. ಅಮ್ಮ, ಇವತ್ತು ಮಧ್ಯಾಹ್ನ ನಾವಿಬ್ರೂ ಒಟ್ಟಿಗೆ ಊಟ ಮಾಡೋಣ ಅಂತ ಸಾನುಗೆ ಹೇಳಿದ್ದೆ. ಅವಳು ಊಟ ಮಾಡಿಲ್ಲ ಅಂದ್ಮೇಲೆ ನಂಗೂ ಊಟ ಬೇಡ. ಅವಳು ಹುಷಾರಾಗಿ ಬರಲಿ, ಆಮೇಲೆ ಇಬ್ರೂ ಒಟ್ಟಿಗೆ ಕೂತು ಊಟ ಮಾಡ್ತೀವಿ ಎಂದು ಕಣ್ತುಂಬಿಕೊಂಡು ಹೇಳಿದಾಗ ಇಬ್ಬರು ತಾಯಂದಿರ ಕಣ್ಣುಗಳು ತುಂಬಿ ಬಂದಿದ್ದವು. ವಿಶ್ವನಾಥ್ ಅವರು ಕೂಡ ಸೊಸೆಯನ್ನು ನೋಡಲು ಬಂದಿದ್ದರು. ಸನ್ನಿಧಿಗೆ ಎಚ್ಚರವಾಗುವಾಗ ಅವಳ ಸುತ್ತಲೂ ತಾಯಿ, ಅತ್ತೆ, ವೇದಾಂತ್ ಎಲ್ಲರೂ ಇದ್ದರು. ಅಂದರೆ ತಾನಿನ್ನೂ ಸತ್ತಿಲ್ಲ, ಜೀವಂತವಾಗಿಯೇ ಇದ್ದೇನೆ ಎಂದೆನಿಸಿತು ಸನ್ನಿಧಿಗೆ. ತನ್ನ ತಾಯಿಯನ್ನು ಕಂಡಾಗ ಅವಳ ಕಣ್ಣುಗಳು ಅರಳಿದವು. ಅಮ್ಮ, ನಾನು ಸತ್ತೇ ಹೋಗ್ತೀನೇನೋ ಅನ್ನಿಸ್ತು. ಅಷ್ಟು ನೋವಾಗಿತ್ತು ನಂಗೆ. ತಾಯಿಯ ಬಳಿ ಹೇಳಿಕೊಂಡಾಗ ಜಯಂತಿಯವರು, ನಾನು ಆ ಟ್ಯಾಬ್ಲೆಟ್ ತಗೊಳ್ಳೋದು ಬೇಡ ಅಂತ ನಿಮ್ಮ ಪಪ್ಪನ ಹತ್ರ ಬಡ್ಕೊಂಡೆ. ಆದರೆ ಅವರು ಕೇಳಲಿಲ್ಲ ನೋಡು. ಈಗ ನನ್ನಿಂದಾಗಿ ಸಾನು ತುಂಬ ನೋವನ್ನು ಅನುಭವಿಸುವಂತಾಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾರೆ. ನಾನು ವಿಷಯ ತಿಳಿಸಿದಾಗ ಅಳ್ತಾ ಇದ್ರು. ಈಗ ಅತ್ತು ಏನು ಪ್ರಯೋಜನ? ಅವರಿಗೆ ಎಲ್ಲರ ಮುಂದೆ ಮುಖ ತೋರಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಾಂದ್ರೆ ಇಲ್ಲಿಗೆ ಬಂದುಬಿಡ್ತಾ ಇದ್ರು ನಿಮ್ಮ ಪಪ್ಪ ಎಂದಾಗ ಸನ್ನಿಧಿಯಾಗಲಿ ವೇದಾಂತ್ ಆಗಲಿ ಅದಕ್ಕೆ ಉತ್ತರಿಸಲಿಲ್ಲ. ಸನ್ನಿಧಿ ತಂದೆಯ ಅಕೌಂಟಿಗೆ ಹತ್ತು ಲಕ್ಷ ರೂಪಾಯಿ ಹಾಕಿದ್ದಳಲ್ಲ, ಅದು ತಿಳಿದ ಬಳಿಕ ಜಯರಾಮ್ ಅವರು ವೇದಾಂತ್ ಬಳಿ ಆ ವಿಷಯವನ್ನು ಪ್ರಸ್ತಾಪಿಸಿ ಮಗಳ ಮನ ಒಲಿಸಲು ಕೇಳಿಕೊಂಡಿದ್ದರು. ಇಂದು ಸಂಜೆ ಆ ಬಗ್ಗೆ ಪ್ರಸ್ತಾಪ ಮಾಡಬೇಕೆಂದುಕೊಂಡಿದ್ದ ವೇದಾಂತ್. ಆದರೆ ಇಂದು ಆಗ ಅವಳು ಅನುಭವಿಸಿದ ನೋವು ಕಂಡ ಬಳಿಕ ಅವಳ ಜಾಗದಲ್ಲಿ ತಾನೇ ಇದ್ದರೂ ಹಾಗೆ ಮಾಡುತ್ತಿದ್ದನೇನೋ ಎನಿಸಿತು ವೇದಾಂತ್ಗೆ. ಸರಿಯಾದ ಸಂದರ್ಭದಲ್ಲಿ ವೈದ್ಯರ ಟ್ರೀಟ್ಮೆಂಟ್ ಸಿಕ್ಕಿದ್ದರಿಂದ ಸನ್ನಿಧಿ ಬೇಗ ಚೇತರಿಸಿಕೊಂಡಿದ್ದಳು. ಅಂದು ಸಂಜೆ ಅವಳನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳುಹಿಸಿದ್ದರು. ಅಂದು ಮನೆಗೆ ಬಂದ ಬಳಿಕ ಸನ್ನಿಧಿಗೆ ಎದ್ದು ನಡೆಯಲು ಬಿಡುತ್ತಿರಲಿಲ್ಲ ವೇದಾಂತ್. ಇವತ್ತು ಪೂರ್ತಿ ನೀನು ರೆಸ್ಟ್ ಮಾಡಬೇಕು. ನಿಂಗೆ ಎಲ್ಲಿಗೆ ಹೋಗಬೇಕಾದ್ರೂ ಹೇಳು. I am at your service. ನಾನು ನಿನ್ನ ಸೇವೆಗೆ ಸದಾ ಸಿದ್ಧನಾಗಿರ್ತೀನಿ. ಅವಳತ್ತ ನೋಡಿ ಮೋಹಕವಾಗಿ ನಗುತ್ತಾ ಹೇಳಿದ ವೇದಾಂತ್. ಆಗ ಡಿಸ್ಚಾರ್ಜ್ ಆಗಿ ಬರುವಾಗಲೂ ಕಾರಿನಿಂದ ಅವಳನ್ನು ಎತ್ತಿಕೊಂಡೇ ಬಂದು ಬೆಡ್ ಮೇಲೆ ಮಲಗಿಸಿದ್ದ ವೇದಾಂತ್. ಈಗ ನಾನೇನು ಪೇಷಂಟ್ ಅಲ್ಲ, ಎದ್ದು ಓಡಾಡೋಕೆ ಆಗದೇ ಇರುವಂತಹ ರೋಗ ಏನೂ ನಂಗೆ ಬಂದಿಲ್ಲ. ಪ್ಲೀಸ್ ನೀನು ಹೀಗೆಲ್ಲ ಮಾಡಿದ್ರೆ ನಂಗೆ ಯಾವುದೋ ದೊಡ್ಡ ರೋಗ ಬಂದಿದೆ ಅನ್ನಿಸುತ್ತೆ. ಅವನ ಮೇಲೆ ನಸುಮುನಿಸಿನಿಂದ ಹೇಳಿದಾಗ ಅವನು ಅವಳ ತಲೆಯನ್ನು ತನ್ನ ಎದೆಗೆ ಒತ್ತಿಕೊಂಡು ಹೇಳಿದ, ಸಾನು, ಇವತ್ತಿನಿಂದ ನೀನು ನಾನು ಹೇಳಿದ ಹಾಗೆ ಕೇಳಬೇಕು. ಎರಡು ದಿನ ರೆಸ್ಟ್ ಮಾಡಲೇಬೇಕು. ಈಗ ಜಾಣಮರಿಯ ಹಾಗೆ ಈ ಎಳನೀರು ಕುಡಿ. ಎಳನೀರಿನ ಲೋಟವನ್ನು ಅವಳ ತುಟಿಯ ಬಳಿಗೆ ತಂದು ಹೇಳಿದ ವೇದಾಂತ್. ಸನ್ನಿಧಿ ಆ ಲೋಟದಲ್ಲಿದ್ದ ಎಳನೀರು ಪೂರ್ತಿ ಕುಡಿದು ಖಾಲಿ ಮಾಡಿದ ಬಳಿಕ, ಅಯ್ಯೋ, ನೀನು ಹೇಳಿದಾಗೆ ಎರಡು ದಿನ ರೆಸ್ಟ್ ಮಾಡಿದರೆ ನನ್ನ ಓದಿನ ಗತಿ? ಮೊದಲೇ ಸರಿಯಾಗಿ ಓದಿ ಆಗಿಲ್ಲ ನನಗೆ. ಇನ್ನು ಎರಡು ದಿನ ರೆಸ್ಟ್ ಮಾಡಿದರೆ ನಾನು ಪಾಸಾಗ್ತೀನಾ? ಆತಂಕವಿತ್ತು ಅವಳ ಧ್ವನಿಯಲ್ಲಿ. ಖಂಡಿತ ಪಾಸಾಗ್ತೀಯಾ, ಮಾತ್ರ ಅಲ್ಲ ನಿಂಗೆ ಒಳ್ಳೆ ಅಂಕಗಳು ಕೂಡ ಬರುತ್ತೆ. ಆ ಬಗ್ಗೆ ನನಗೆ ನಿನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ. ಮೃದುವಾಗಿ ಅವಳ ಗಲ್ಲ ಸವರುತ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದ ವೇದಾಂತ್.
ಆಗಲೇ ಸನ್ನಿಧಿಗೆ ವೈದ್ಯರು ಅವಳಿಂದ ಯಾವುದೋ ವಿಷಯವನ್ನು ಮರೆಮಾಚುತ್ತಿದ್ದಾರೆ ಎಂಬ ಸಂಶಯ ಬಂದಿತ್ತು. ಈಗ ವೇದಾಂತ್ನ ಬಳಿ ಕೇಳಿ ಅದನ್ನು ತಿಳಿದುಕೊಳ್ಳಬೇಕಾಗಿತ್ತು. ಆ ಕಾರಣಕ್ಕಾಗಿ ವಿಷಯ ಪ್ರಸ್ತಾಪ ಮಾಡಿದ್ದಳು ಸನ್ನಿಧಿ. ಆಗ ಡಾಕ್ಟರ್ ನನ್ನೆದುರಿಂದ ಹೇಳೋಕಾಗಲ್ಲ ಅಂತ ನಿನ್ನ ಪರ್ಸನಲ್ ಆಗಿ ಕರೆದು ಏನೋ ಹೇಳಿದ್ರಲ್ಲ, ಅದೇನು? ನನ್ನ ಹೆಲ್ತ್ ಬಗ್ಗೆ ಹೇಳಿದ್ದಾರೆ ಅಲ್ವಾ? ನಂಗೊತ್ತು. ಏನು ಅಂತ ಈಗ ನನ್ನ ಹತ್ರ ಹೇಳಲೇಬೇಕು. ಅವನನ್ನು ಬಲವಂತ ಮಾಡುತ್ತಿದ್ದಳು ಸನ್ನಿಧಿ. ಯಾವಾಗ? ಏನು ಹೇಳಿದ್ರು? ನಂಗೆ ಯಾವುದೂ ಜ್ಞಾಪಕಕ್ಕೆ ಬರ್ತಾ ಇಲ್ವಲ್ಲ. ಅವಳಿಂದ ವಿಷಯ ಮರೆಮಾಚುವ ಉದ್ದೇಶದಿಂದ ಹೇಳಿದ. ಹಾಗಾದರೆ ವೈದ್ಯರು ವೇದಾಂತ್ನನ್ನು ಕರೆದು ಏನು ಹೇಳಿದರು? ಅದನ್ನೇಕೆ ಅವನು ಸನ್ನಿಧಿಯ ಬಳಿ ಹೇಳುತ್ತಿಲ್ಲ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.